ಇಂದು ರಾಜ್ಯಾದ್ಯಂತ ಸರ್ಕಾರಿ ನೌಕರರ ಬಂದ್ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಬಂದ್ಗೆ ಯಾವುದೇ ಪ್ರತಿಕ್ರಿಯೆ ಇಲ್ಲ ಎಂದಿನಂತೆ ಏರ್ಪೋರ್ಟ್ನಿಂದ ಬಸ್ ಸಂಚಾರ ಆರಂಭ ಏರ್ಪೋರ್ಟ್ನಿಂದ ಮುಂಜಾನೆಯಿಂದ ಬಸ್ ಸಂಚಾರ ಸುಗಮ ಏರ್ಪೋರ್ಟ್ ಬಿಎಂಟಿಸಿ ಕೆಎಸ್ಆರ್ಟಿಸಿ ಬಸ್ಗಳಲ್ಲಿ ಪ್ರಯಾಣ ಮಾಡುತ್ತಿರುವ ಪ್ರಯಾಣಿಕರು ಬಂದ್ ಹಿನ್ನೆಲೆಯಲ್ಲಿ ಏರ್ಪೋರ್ಟ್ ಬಸ್ ನಿಲ್ದಾಣದಲ್ಲಿ ಬಿಗಿ ಪೊಲೀಸ್ ಭದ್ರತೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕಾ ಕ್ರಮ ಎಂದಿನಂತೆ ನೂರೈವತ್ತು ವಾಯುವಜ್ರ ಬಸ್ಗಳಿಂದ ನಾನೂರು ಟ್ರಿಪ್ಗಳ ಸಂಚಾರ ಏರ್ಪೋರ್ಟ್ನಿಂದ ಮುಂಜಾನೆಯಿಂದಲೇ ಬಸ್ ಸಂಚಾರ ಸುಗಮವಾಗಿದೆ ಎಂಬುವ ಮಾಹಿತಿ ತಿಳಿದುಬಂದಿದೆ ವರದಿ ಹರೀಶ್ ವಿ ಕೆ ನ್ಯೂಸ್ ಕನ್ನಡ ದೇವನಹಳ್ಳಿ ನಾವು ನೋವು ಹೇಳ್ಕೊಳ್ತೀವಿ ನಾವು ಮೀಡಿಯಾ ಮುಂದೆ ಹೇಳಿದ್ರಲ್ಲ ಸಂಸ್ಥೆ ಪರವಾಗಿ ಕೆಲಸ ಮಾಡ್ತೀವಿ ಅಂತ ಇದು ಇದು ಸಮಸ್ಯೆ ಮಾಡ್ತಾರೆ ಇಲ್ಲಿ ಅಧಿಕಾರಿಗಳು ಬಂದಿದ್ದಾರೆ ಇವತ್ತು ಇವತ್ತೇ ಬಂದಿದ್ದಾರೆ ಇಲ್ಲಿ ಅಲ್ಲ ಆದರೂ ಏನಂದ್ರೆ ನಮ್ಮ ಹಕ್ಕನ್ನ ನಾವು ಕೇಳಕ್ಕೆ ಈಗ ಇವು ಡಾಕ್ಟರ್ಗಳು ಸ್ಟ್ರೈಕ್ ಮಾಡ್ತಾರೆ ಪೇಶೆಂಟ್ ಗುಡ್ ತರ ಅವರಿಗೆ ಎಸ್ ಮಾಡಬಾರಲ್ವ ಅಲ್ವಾ ಸರ್ ಇಂಥ ದೊಡ್ಡ ಬಸ್ ಕಷ್ಟಪಡೋ ಡ್ರೈವರ್ಗೆ ಬೆಲೆನೇ ಇಲ್ವಾ ಬೇರೆ ಯಾರು ಮಾಡಕ್ ನೋಡ್ತೀರಾ ಯಾರು ಕೇಳಿದ್ರೆ ಕಾರ್ಪೊರೇಷನ್ ಅಲ್ಲಿ ಇವಾಗ ಕಸ ಸಿಟಿ ಇದಾಗತ್ತೆ ಅಂದ್ಬಿಟ್ಟು ಅವ್ರಿಗೋಸ್ಕರ ಮಾಡ್ತೀರಾ ಇಷ್ಟೆಲ್ಲ ಇರೋದು ಒಬ್ಬರತ್ರ ಹೇಳಿದೀನಿ ನೋವನ್ನ ಹೇಳ್ಕೊಂಡಿದ್ವಿ ನಾವು ಸರ್ ಸುಮಾರು ವರ್ಷಗಳಿಂದ ಗೊತ್ತು ನಿಮಗೂ ಗೊತ್ತಿಲ್ಲ ನಿಮ್ಗೆ ಗೊತ್ತಿಲ್ಲ ಮಾಡಿದ್ರೆ ಆದರೆ ನಮ್ಮ ಬೇಡಿಕೆಗಳಿಗೆ ಈ ಇತ್ತೀಚೆಗೆ ಸರ್ಕಾರ ಸ್ಪಂದತೆಗಳು ನಡೀತಾ ಇಲ್ಲ ಅದು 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 ಖಂಡಿತ ಸರ್ ಅದು ನಮ್ಮಲ್ಲಿ ನಮ್ಮಲ್ಲೇ ನಾವು ಒಗ್ಗಟ್ಟಿಲ್ಲ ಅನ್ನೋದಕ್ಕೆ ಬಂದಾಗ ಏನ್ ಬೇಕಾದ ಆಗತ್ತೆ ಆಗತ್ತೆ ಯಾಕಂದ್ರೆ ಒಣ ಪ್ರತಿಷ್ಠೆಗಳು ಅಂತ ಬರುತ್ತಲ್ಲ ನಾನ್ ಮೇಲೆ ನಾನ್ ಮೇಲೆ ಅಂತ ಹೋದಾಗ ಎಲ್ಲರೂ ಸೇರಿ ಒಂದಾಗಿ ಬಂದ್ಬಿಟ್ರೆ ಮುಗಿದೋಯ್ತು ರಾಜ್ಯ ಸರ್ಕಾರಿ ಸರ್ಕಾರಿ ನೌಕರರು ಒಂದೇ ಒಂದು ದಿವಸ ಒಂದೇ ದಿವಸ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಬೆಳಗ್ಗೆಯಿಂದ ಬೆಳಗ್ಗೆ ಹನ್ನೊಂದು ಗಂಟೆ ಮಧ್ಯಾಹ್ನ ಎರಡು ಗಂಟೆವರೆಗೆ ನಾವು ಬಂದಿಲ್ಲ ಅಷ್ಟೇ ಹದಿನೇಳು ಪರ್ಸೆಂಟ್ ಅನೌನ್ಸ್ ಮಾಡೋದು ಅವ್ರು ಮೂವತ್ತು ಪರ್ಸೆಂಟ್ ಟೋಟಲ್ಗೆ ಮಾಡೋರು ತಾನೇ ಅವ್ರಿಗೆ ಒಂದೇ ದಿವಸ ಮಾಡಿದವರು ಯಾಕೆಂದ್ರೆ ಒಗ್ಗಟ್ಟಿದೆ ಅವರಲ್ಲಿ ನಮ್ಮಲ್ಲಿ ಅದಿಲ್ಲ ಮಾಡೋದು ಸರ್ ಈಗಾಗಲೇ ಹದಿನಾಲ್ಕು ತಿಂಗಳ ವೇತನ ಕೊಡ್ತೀವಿ ಅಂತ ರಾಜ್ಯ ಸರ್ಕಾರ ಹದಿನಾಲ್ಕು ತಿಂಗಳಲ್ಲ ಸರ್ ಮೂವತ್ತೆಂಟು ತಿಂಗಳು ಯಾವ ಲೆಕ್ಕ ಜೊತೆಗೆ ಸರ್ ಹದಿನಾಲ್ಕು ತಿಂಗಳು ಮೂವತ್ತೆಂಟು ತಿಂಗಳ ರೇಸ್ ಕೊಡ್ಬೇಕು ಮೂವತ್ತೆಂಟು ತಿಂಗಳು ಎರಡ್ ಸಾವಿರದ ಇಪ್ಪತ್ತ್ ಮೂರದ್ದು ಇಪ್ಪತ್ತರದ್ದು ಸೊ ಇಪ್ಪತ್ನಾಲ್ಕರಿಂದ ಮಾಡ್ಬೇಕಾಗಿತ್ತು ಈ ಕಡೆಗೆ ಹತ್ತೆಂಟು ತಿಂಗಳು ಯಾರು ಬರ್ತದೆ ಕಸ ಮಾಡ್ತಿಲ್ಲ ನಾವು ಮುಂದಾಡ್ತಾ ಎಲೆಕ್ಷನ್ ಮಾಡಕ್ಕೆ ಮಾಡ್ಬೇಕು ಸರ್ ಎರಡ್ ಸಾವಿರದ ತೊಂಬತ್ತೆರಡರಲ್ಲಿ ಮಾಡೋದು ಎಲೆಕ್ಷನ್ ಅದ್ ಬಿಟ್ರೆ ಈ ಕಡೆ ಮಾಡ್ಲೇ ಇಲ್ಲ ಅದನ್ನ ಎಲೆಕ್ಷನ್ ಮಾಡ್ಬೇಕಾಗಿತ್ತು ಯಾಕಂದ್ರೆ ಇವತ್ತಿ ಗಿತ್ತಡ ಪರಿಸ್ಥಿತಿ ಇರ್ತಿರ್ಲಿಲ್ಲ ಇಬ್ಬರಿಬ್ರು ಸೇರಿ ನಾನು ನೀನು ಅನ್ನೋ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ ಮಾಡಬಹುದಾಗಿತ್ತು ಅದನ್ನ ಅವ್ರು ಮಾಡಿಲ್ಲ ಸರ್ಕಾರ ಸಮಾನ ವಯತ್ನ ಕೊಡ್ತೀವಂತ ರಾಜಕೀಯ ಭರವಸೆಗಳು ಎಲ್ಲೆಲ್ಲ ಏನನ್ನಾಗತ್ತ ಗೊತ್ತಿಲ್ಲ ಸರ್ ಇದೆಲ್ಲ ಈಡೇರಿಕೆ ಆಗ್ತಾ ಇಲ್ವ ನಿಮ್ಗೆ ಯಾವ ರೀತಿ ನೋವಾಗುತ್ತೆ ಸರ್ ಯು ಹೇಳಿದೀನಿ